ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ವೀರೇಶ್ ವಿಜಯಪುರ್. ಇವತ್ತಿನ ಕ್ಲಾಸಲ್ಲಿ ಯಾವುದರ ಕುರಿತು ಚರ್ಚೆ ಮಾಡ್ತಾ ಹೋಗೋಣ ಅಂತಂದರೆ PSI, PC, SDA, FDA, village account, PDOಗೆ ಸಂಬಂಧಿಸಿದ GK related ಕ್ವಶನ್ಗಳನ್ನು ಚರ್ಚೆ ಮಾಡ್ತಾ ಹೋಗೋಣ. ಇಂಪಾರ್ಟೆಂಟ್ ಇವತ್ತಿನ ಕ್ಲಾಸು. ನನ್ನ ಚಾನಲ್ನ ಹೊಸದಾಗಿ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಆದಷ್ಟು ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಈ ಕ್ವಶನ್ನ ಡಿಸ್ಕಸ್ ಮಾಡೋದ್ರಿಂದ ನಿಮಗೇನಾಗುತ್ತೆ ಅಂದಾಗ ಒಂದು ಐಡಿಯಾ ಬರುತ್ತೆ ಸ್ನೇಹಿತರೆ, ಯಾವ ರೀತಿ ಓದಬೇಕು, ಎಲ್ಲಿ ಕ್ವಶನ್ ರೈಸ್ ಆಗುತ್ತಾ ಹೇಳಿ ಒಂದು ಐಡಿಯಾ ಬರುತ್ತೆ ಸ್ನೇಹಿತರೆ. ಅದಕ್ಕಾಗಿ ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ. ನೋಡಿ, ಮೊದಲನೇದಾಗಿ ಪಟ್ಟಿ ಒಂದು, ಇನ್ನು ಉಪಕರಣದ ಕೊಟ್ಟಣ ಸ್ನೇಹಿತರೆ. ಪಟ್ಟಿ ಒಂದರಲ್ಲಿ ಇನ್ನೊಂದು ಅದರ ಉಪಯೋಗ ಅದು ಕೊಟ್ಟಣ, ಅದರ ಉಪಯೋಗ. ಇಲ್ಲಿ option A anemometer, option B barometer, option C micrometer, option D fathometer ಅಂತ ಕೊಟ್ಟ. ಇನ್ನೊಂದು ಕಡೆ ಈ ಅನಿಮೋಮೀಟರನ್ನು ಎಲ್ಲಿ ಉಪಯೋಗ ಮಾಡ್ತೀವಿ ಅಂತೇಳಿ ಹೊಂದಿಸಿರಿ ಅಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ, ಇಂಪಾರ್ಟೆಂಟ. ಅನಿಮೋಮೀಟರ್ ಅನ್ನೋದು ಗಾಳಿಯ ವೇಗವನ್ನು ಅಳೆಯುವ ಒಂದು ಉಪಕರಣ. ಯಾವುದು? ಅನಿಮೋಮೀಟರ್, ಅನಿಮೋಮೀಟರ್ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್ ಬಾರೋಮೀಟರ್, ಬಾರೋಮೀಟರ್ ಇದು ವಾತಾವರಣದ ಒತ್ತಡವನ್ನು ಅಳೆಯುವ ಮಾಪಕ. ವಾತಾವರಣದ ಒತ್ತಡವನ್ನು ಅಳೆಯುವ ಮಾಪಕ ಯಾವಂದಾಗ ಬಾರೋಮೀಟರ್. ನೆಕ್ಸ್ಟ್ ಮೈಕ್ರೋಮೀಟರ್, ಅತ್ಯಂತ ಕಡಿಮೆ ದೂರವನ್ನು ಅಳೆಯುವ ಒಂದು ಮಾಪನ ಯಾವುದು? ಮೈಕ್ರೋಮೀಟರ್ ಅಂತೇಳಿ ಗೊತ್ತಿರಲಿ. Next D fathometer. D fathometer ಶ್ರವಣಾತೀತ. ನೋಡಿ, ಕ್ವಶನ್ ಏನು ಕೇಳ್ಬೋದು, ಯಾವ ಧ್ವನಿಯನ್ನು ಬಳಸಿ ಯಾವ ಧ್ವನಿಯನ್ನು ಪ್ಯಾಥೋಮೀಟರ್ನಲ್ಲಿ ಬಳಸಲಾಗುತ್ತದೆ ಕ್ವಶನ್ ಕೇಳ್ತಾನೆ, ಇಂಪಾರ್ಟೆಂಟ್ ಗೊತ್ತಿರಲಿ. ಶ್ರವಣಾತೀತ ಧ್ವನಿಯನ್ನು ಬಳಸಿ ನೀರಿನ ಕೆಳಗಿನ ಆಳವನ್ನು ಅಳೆಯುವುದು, ನೀರಿನ ಕೆಳಭಾಗದಲ್ಲಿರುವ ಆಳವನ್ನು ಏನಪ್ಪ ಅಂತಂದ್ರೆ ಅಳೆಯುವುದು ಅದು ಪ್ಯಾಥೋಮೀಟರ್. ಒಂದು ಪ್ಯಾಥೋ ಅಥವಾ ಪ್ಯಾಥೋಮೀಟರ್ 6 ಅಡಿ, ಎಷ್ಟು ಅಡಿ? 6 ಅಡಿ ಅಂತೇಳಿ ಗೊತ್ತಿರಲಿ ಸ್ನೇಹಿತರೆ. ನೆಕ್ಸ್ಟ್ ಬಾರೋಮೀಟರ್ ಕಂಡು ಹಿಡಿದವರು ಯಾರು ಅಂತಂದಾಗ ಟಾರೆಸಲಿ, ಟಾರೆಸಲಿ ಅಂತೇಳಿ ಇಂಪಾರ್ಟೆಂಟಾಗಿ ಗೊತ್ತಿರಲಿ, ಟಾರೆಸಲಿ ಅಂತೇಳಿ. ಅದೇ ಪ್ಯಾಥೋಮೀಟರ್ ಎಷ್ಟು ಅಡಿ ಅಂತ ಕೇಳಿದಾಗ 6 ಅಡಿ. ಯಾವುದಕ್ಕಾಗಿ ಬಳಸ್ತೀವಿ ನಾವು? ಶ್ರವಣಾತೀತ ಧ್ವನಿಯನ್ನು ಬಳಸಿಕೊಂಡು ನೀರಿನ ಆಳವನ್ನು ಅಳೆಯುವುದಕ್ಕಾಗಿ ಪ್ಯಾಥೋಮೀಟರನ್ನು ನಾವು ಬಳಸಿಕೊಳ್ತೀವಿ. ಮೈಕ್ರೋಮೀಟರ್ ಅಂದರೆ ಅತ್ಯಂತ ಕಡಿಮೆ ದೂರವನ್ನು ಅಳೆಯುವ ಒಂದು ಮಾಪಕ ಅಂತೇಳಿ ಗೊತ್ತಿರ್ಬೇಕು ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್ ಅಲ್ಟಿಮೀಟರ್ ಅಂತ ಬರ್ತೈತಿ. ಅಲ್ಟಿಮೀಟರ್ ಅಂದ್ರೆ ಎತ್ತರವನ್ನು ಅಳೆಯುವುದು, ವಿಮಾನದ ಹಾರಾಟದ ಎತ್ತರವನ್ನು ಅಳೆಯುವುದು ಯಾವುದಪ್ಪ ಅಂತಂದ್ರೆ ಅಲ್ಟಿಮೀಟರ್ ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್ ಕ್ವಶನ್ ನೋಡಿ, ನಾಡೋಜ ಪ್ರಶಸ್ತಿಯನ್ನು ನೀಡುವ ಸಂಸ್ಥೆ ಯಾವುದು? ನಿಮಗೆಲ್ಲ ಕಾಮನ್ ಆಗಿ ಗೊತ್ತಿರ್ತೈತಿ, ಇದು ಕ್ವಶನ್ ಆನ್ಸರ್ ಗೊತ್ತಿರ್ತೈತಿ. ಈ ಕೆಳಗಿನ ಆಪ್ಷನ್ ನೋಡೋಣ, ಏನಾಗುತ್ತೆ ಅಂದಾಗ ಕನ್ಫ್ಯೂಸ್ ಆಗುತ್ತೆ ಸ್ನೇಹಿತರೆ. ಹಾಗೆ ಕನ್ಫ್ಯೂಸ್ ಮಾಡ್ಕೋಬೇಡಿ. ನಾಡೋಜ ಪ್ರಶಸ್ತಿಯನ್ನು ನೀಡುವ ಸಂಸ್ಥೆ ಯಾವುದಂತ ಕ್ವಶನ್ ಕೇಳೋಣ. ಆಪ್ಷನ್ ಎ ಕರ್ನಾಟಕ ಸರ್ಕಾರ, ಕನ್ನಡ ಸಾಹಿತ್ಯ ಪರಿಷತ್, ಸಿ ಕನ್ನಡ ವಿಶ್ವವಿದ್ಯಾಲಯ, ಡಿ ರಾಜ್ಯ ಸಾಹಿತ್ಯ ಅಕಾಡೆಮಿ. ಇಲ್ಲಿ ನಾಡೋಜ ಪ್ರಶಸ್ತಿಯನ್ನು ನೀಡುವ ಸಂಸ್ಥೆ ಯಾವುದು ಕೇಳಿದಾಗ ಕನ್ನಡ ವಿಶ್ವವಿದ್ಯಾಲಯ, ಹಂಪಿ ಕನ್ನಡ ವಿಶ್ವವಿದ್ಯಾಲಯ ಅಂತ ಬರ್ತದೆ ಸ್ನೇಹಿತರೆ. ಈ ಹಂಪಿಯ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ನಾಡೋಜ ಪ್ರಶಸ್ತಿಯನ್ನ ನೀಡಲಾಗುತ್ತಾ, ಇಂಪಾರ್ಟೆಂಟ್ ಆಗಿ ಗೊತ್ತಿರಲಿ. ನೆಕ್ಸ್ಟ್ ಕನ್ನಡ ಸಾಹಿತ್ಯ ಪರಿಷತ್ ಇದು ಸ್ಥಾಪನೆಯಾಗಿದ್ದ ಯಾವಾಗ ಅಂತೇಳಿ GKದ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ. 1915ರಲ್ಲಿ. ಮೊದಲ ಅಧ್ಯಕ್ಷರು ಯಾರಾಗಿದ್ದಾರೆ ಅಂದಾಗ ನಂಜುಂಡ, ಯಾರಪ್ಪ ಅಂತಂದಾಗ ನಂಜುಂಡ ಅಂತೇಳಿ ಗೊತ್ತಿರಲಿ. ಇವರು ಏನಂತಂದಾಗ ನಂಜುಂಡಪ್ಪ ಅಂತೇಳಿ ಇವರು ಕನ್ನಡ ಸಾಹಿತ್ಯ ಪರಿಷತ್ತಿನ ಮೊದಲ ಅಧ್ಯಕ್ಷರು. 1915ರಲ್ಲಿ ಈ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಸ್ಥಾಪನೆ ಮಾಡಿದವರು ಯಾರು ಅಂತಂದಾಗ ಸರ್ ಎಂ ವಿಶ್ವೇಶ್ವರಯ್ಯ ಮತ್ತು ನಾಲ್ವಡಿ ಕೃಷ್ಣರಾಜ ಒಡೆಯರು ಕೂಡಿಕೊಂಡು ಈ ಕನ್ನಡ ಸಾಹಿತ್ಯ ಪರಿಷತ್ತನ್ನ ಬೆಂಗಳೂರಿನಲ್ಲಿ ಸ್ಥಾಪನೆ ಮಾಡ್ತಾರೆ. ಎಷ್ಟರಲ್ಲಿ ಅಂತ ಕೇಳಿದಾಗ 1915ರಲ್ಲಿ. ಈ ಕನ್ನಡ ವಿಶ್ವವಿದ್ಯಾಲಯ ಪ್ರಸ್ತುತ ಯಾವ ಜಿಲ್ಲೆಯಲ್ಲಿ ಕಂಡುಬರುತ್ತೆ ಅಂದಾಗ ವಿಜಯನಗರ ಜಿಲ್ಲೆಯಲ್ಲಿ. ಪ್ರಸ್ತುತ ಕರ್ನಾಟಕದ 31ನೇ ಜಿಲ್ಲೆಯಾದ ವಿಜಯನಗರ ಜಿಲ್ಲೆಯಲ್ಲಿ ಕಂಡುಬರುತ್ತೆ. ಈ ವಿಜಯನಗರ ಜಿಲ್ಲೆ ಯಾವ ಜಿಲ್ಲೆಯಿಂದ ಬೇರ್ಪಡ್ತಾ ಇತ್ತೀಚೆಗೆ ಕೇಳಿದಾಗ ಬಳ್ಳಾರಿ ಜಿಲ್ಲೆಯಿಂದ ಬೇರ್ಪಟ್ಟ ಒಂದು ಜಿಲ್ಲೆ ಯಾವ್ದು ಕೇಳಿದಾಗ ವಿಜಯನಗರ ಜಿಲ್ಲೆ 31ನೇ ಜಿಲ್ಲೆ. ಹಾಗಾದ್ರೆ 30ನೇ ಜಿಲ್ಲೆ ಯಾವ್ದು ಕೇಳಿದಾಗ ಯಾದಗಿರಿ ಅಂತೇಳಿ ಗೊತ್ತಿರಬೇಕು. ಕಲಬುರಗಿ ಜಿಲ್ಲೆಯಿಂದ ಬೇರ್ಪಟ್ಟ ಜಿಲ್ಲೆ ಯಾದಗಿರಿ ಜಿಲ್ಲೆ, ಇದು ಕರ್ನಾಟಕದ 30ನೇ ಜಿಲ್ಲೆ ಅಂತೇಳಿ ಗೊತ್ತಿರಲಿ, ಇಂಪಾರ್ಟೆಂಟ್. ನೆಕ್ಸ್ಟ್ ವಿಶ್ವಸಂಸ್ಥೆ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟಂತ ಕ್ವಶನ್ ಕೇಳೋಣ. ವಿಶ್ವಸಂಸ್ಥೆಯ ಒಟ್ಟು ಸದಸ್ಯರ ಸಂಖ್ಯೆ ಪ್ರಸ್ತುತ 193. ಪ್ರಸ್ತುತ ಎಷ್ಟಂತ ಕೇಳಿದಾಗ ಇಂಪಾರ್ಟೆಂಟ್ ಗೊತ್ತಿರಲಿ, 193. 193ನೇ ದೇಶ ಯಾವ್ದಂದಾಗ ಸೌತ್ ಸುಡಾನ್ ಅಂತೇಳಿ ಗೊತ್ತಿರಲಿ, ಇಂಪಾರ್ಟೆಂಟ್, ಸೌತ್ ಸುಡಾನ್. ಈ ಸೌತ್ ಸುಡಾನ್ ಎಷ್ಟರಲ್ಲಿ ಇನ್ನು ಇದು ವಿಶ್ವಸಂಸ್ಥೆಯ ಸದಸ್ಯ ಆಯ್ತು ಕೇಳಿದಾಗ 2011ರಲ್ಲಿ 193ನೇ ಸದಸ್ಯ ರಾಷ್ಟ್ರವಾಗಿ ಸೌತ್ ಸುಡಾನ್ ಏನಪ್ಪ ಅಂತಂದಾಗ ವಿಶ್ವಸಂಸ್ಥೆಯ ಒಂದು ಸದಸ್ಯ ರಾಷ್ಟ್ರವಾಗಿ ಮಾರ್ಪಡ್ತು. ಇದು ಗೊತ್ತಿರ್ಬೇಕು ಸ್ನೇಹಿತರೆ. ವಿಶ್ವಸಂಸ್ಥೆಯ ಒಟ್ಟು ಸದಸ್ಯರ ಸಂಖ್ಯೆ ಎಷ್ಟಂದಾಗ 193 ಅಂತೇಳಿ ಗೊತ್ತಿರಲಿ. ನೆಕ್ಸ್ಟ್ ವಿಶ್ವಸಂಸ್ಥೆಯ ಒಟ್ಟು ಕಾಯಂ ಸದಸ್ಯರ ಸಂಖ್ಯೆ, ಸದಸ್ಯ ರಾಷ್ಟ್ರಗಳ ಸಂಖ್ಯೆ. ವಿಶ್ವಸಂಸ್ಥೆಯ ಒಟ್ಟು ಕಾಯಂ ಸದಸ್ಯ ರಾಷ್ಟ್ರಗಳು ಎಷ್ಟು ಕೇಳಿದಾಗ 5. 5 ಗೊತ್ತಿರಲಿ ಸ್ನೇಹಿತರೆ. ಯಾವ್ಯಾವಪ್ಪ ಅಂತಂದಾಗ ಒಂದು USA, ಇನ್ನೊಂದು UK ಅಂದ್ರೆ United Kingdom, USA, UK, Russia, China, Russia, China, Russia, China, ಇನ್ನೊಂದು ಯಾವುದಪ್ಪ ಅಂತಂದಾಗ ಜರ್ಮನಿ, ಸಾರಿ ಫ್ರಾನ್ಸ್. ಯಾವುದಂದಾಗ ಫ್ರಾನ್ಸ್. ನೋಡಿ, ವಿಶ್ವಸಂಸ್ಥೆಯ ಕಾಯಂ ಸದಸ್ಯ ರಾಷ್ಟ್ರಗಳು ಎಷ್ಟು ಕೇಳಿದಾಗ 5. ಅದು ಯಾವ್ಯಾವಪ್ಪ ಅಂತಂದಾಗ USA, United Kingdom, France, Russia, China. Next ಇನ್ನೊಂದು ಯಾವ್ದು ಕೇಳಿದಾಗ ಇನ್ನೇನಪ್ಪ ಅಂತಂದಾಗ ಕಾಯಂ ಅಲ್ಲದ ರಾಷ್ಟ್ರಗಳ ಸಂಖ್ಯೆ 10. ಇವು 10 ಬರ್ತವೆ ಸ್ನೇಹಿತರೆ. ಇವು ಗೊತ್ತಿರಬೇಕು, ಇಂಪಾರ್ಟೆಂಟ. ವಿಟೋ ಅಧಿಕಾರ ಯಾವ ರಾಷ್ಟ್ರಗಳ ಬಳಿ ಅಂತ ಕೇಳಿದಾಗ ಈ 5 ರಾಷ್ಟ್ರಗಳ ಬಳಿ ನಾವು ಕಾಣ್ತೀವಿ ವಿಶ್ವಸಂಸ್ಥೆಯಲ್ಲಿ. ಒಂದು USA, United Kingdom, Russia, China, ನಂದು ಫ್ರಾನ್ಸ್. ಈ 5 ರಾಷ್ಟ್ರಗಳು ಕಾಯಂ ಸದಸ್ಯ ರಾಷ್ಟ್ರಗಳು ಇದು ವಿಶ್ವಸಂಸ್ಥೆದು. ನೆಕ್ಸ್ಟ್, ಪ್ರತಿ ವರ್ಷವೂ ಅಧಿಕೃತವಾಗಿ ಭಾರತದಲ್ಲಿ ಆರ್ಥಿಕ ಸಮೀಕ್ಷೆಯನ್ನು ಪ್ರಕಟಿಸುವವರು ಯಾರು? ನೋಡ್ರಿ, ನೋಡಿದಂತೂ ಕ್ವಶನ್ ಕಂಪಲ್ಸರಿ ಕೇಳ್ತಾನೆ ಸ್ನೇಹಿತರೆ. PC PSI ಅಲ್ಲಿ ಇದು ಕನ್ಫ್ಯೂಸ್ ಮಾಡಲೇ ಕೇಳ್ತಾನ. ಆರ್ಥಿಕ ಸಮೀಕ್ಷೆಯನ್ನ, ದೇಶದ ಆರ್ಥಿಕ ಸಮೀಕ್ಷೆಯನ್ನ ಬಿಡುಗಡೆ ಮಾಡುವವರು ಯಾರು ಅಂದಾಗ ಹಣಕಾಸು ಸಚಿವಾಲಯ. ಹಣಕಾಸು ಸಚಿವಾಲಯ, ಭಾರತ ಸರ್ಕಾರದ ಹಣಕಾಸು ಸಚಿವಾಲಯ ಆರ್ಥಿಕ ಸಮೀಕ್ಷೆಯನ್ನ ಪ್ರತಿ ವರ್ಷವೂ ಏನಪ್ಪಾ ಅಂತಂದಾಗ ಬಿಡುಗಡೆ ಮಾಡಲಾಗುತ್ತೆ ನೋಡಿ. ಆರ್ಥಿಕ ಸಮೀಕ್ಷೆಯನ್ನು ಎಷ್ಟು ವರ್ಷಕ್ಕೊಮ್ಮೆ ಬಿಡುಗಡೆ ಮಾಡಲಾಗುತ್ತೆ? ಪ್ರತಿ ವರ್ಷವೂ ಬಿಡುಗಡೆ ಮಾಡಲಾಗುತ್ತಾ. ಈ ಆರ್ಥಿಕ ಸಮೀಕ್ಷೆಯನ್ನು ಬಿಡುಗಡೆ ಮಾಡುವವರು ಭಾರತ ಸರ್ಕಾರದ ಹಣಕಾಸು ಸಚಿವಾಲಯ, ಇದು ಗೊತ್ತಿರಬೇಕು. ನೆಕ್ಸ್ಟ್ ಯೋಜನಾ ಆಯೋಗ. ಈ ಯೋಜನಾ ಆಯೋಗ ಅಸ್ತಿತ್ವಕ್ಕೆ ಬಂದಿದ್ದು 1950 ಜನವರಿ 1, 1950 ಜನವರಿ 1. ಈ ಯೋಜನಾ ಆಯೋಗ ಏನಪ್ಪಾ ಅಂತಂದ್ರೆ ಇದರ ಕಾರ್ಯ ಏನಾಗಿತ್ತು ಅಂತಂದ್ರೆ ಪಂಚವಾರ್ಷಿಕ ಯೋಜನೆಗಳನ್ನ ಜಾರಿಗೆ ತರುವುದು ಈ ಯೋಜನಾ ಆಯೋಗದ ಕಾರ್ಯವಾಗಿತ್ತು. ಇದರ ಬದಲಾಗಿ 2015ರಲ್ಲಿ 2015 ಜನವರಿ 1ರಂದು ನೀತಿ ಆಯೋಗ ಅಸ್ತಿತ್ವಕ್ಕೆ ಬಂತು. ಅದರ ಬದಲಾಗಿ, ಯೋಜನಾ ಆಯೋಗದ ಬದಲಾಗಿ 2015ರಲ್ಲಿ ಏನು ನೀತಿ ಆಯೋಗ ಯೋಜನಾ ಆಯೋಗದ ಬದಲಾಗಿ ಜಾರಿಗೆ ತರಲಾಗಿದೆ. ನೆಕ್ಸ್ಟ್ ಭಾರತೀಯ ರಿಸರ್ವ್ ಬ್ಯಾಂಕ್. ಭಾರತೀಯ ರಿಸರ್ವ್ ಬ್ಯಾಂಕ್ನ ಕೇಂದ್ರ ಕಚೇರಿಯಲ್ಲಿ ಕೇಳಿದಾಗ ದೆಹಲಿ ಅಂತ ಅನ್ಬಾರ್ದು, ಮುಂಬೈಯಲ್ಲಿ ಕಂಡುಬರ್ತೈತಿ. ಒಬ್ಬೊಬ್ರು ಏನ್ ಮಾಡ್ತಾರ, ಮುಂಬೈ ಅಂತ ಓದಿರ್ತಾರೆ, ಆದರೂ ಭಾರತೀಯ ರಿಸರ್ವ್ ಬ್ಯಾಂಕ್ನ ಕೇಂದ್ರ ಕಚೇರಿ ದೆಹಲಿಯಲ್ಲಿ ಇರ್ಬೋದು ಅಂತ ಕನ್ಫ್ಯೂಸ್ ಮಾಡ್ಕೊಂಡು ದೆಹಲಿ ಹಾಕೋರು ಇರ್ತಾರೆ ಸ್ನೇಹಿತರೆ. ಆದರೆ ಭಾರತೀಯ ರಿಸರ್ವ್ ಬ್ಯಾಂಕ್ ನ ಕೇಂದ್ರ ಕಚೇರಿಯಲ್ಲಿ ಅಂತಂದಾಗ ಮುಂಬೈಯಲ್ಲಿ ಐತಿ. ಭಾರತೀಯ ರಿಸರ್ವ್ ಬ್ಯಾಂಕ್ ರಾಷ್ಟ್ರೀಕರಣಗೊಂಡಿದ್ದು 1949ರಲ್ಲಿ.
ಭಾರತೀಯ ರಿಸರ್ವ್ ಬ್ಯಾಂಕ್ ರಾಷ್ಟ್ರೀಕರಣಗೊಂಡಿದ್ದು 1949ರಲ್ಲಿ, ಸ್ಥಾಪನೆಯಾಗಿದ್ದು 1935ರಲ್ಲಿ. ಅದು RBI ಸ್ಥಾಪನೆಯಾಗಿದ್ದು 1935ರಲ್ಲಿ, ರಾಷ್ಟ್ರೀಕರಣಗೊಂಡಿದ್ದು 1949ರಲ್ಲಿ. ಇದು RBI ಕಾಯ್ದೆ ಬಂದಿದ್ದು 1934ರಲ್ಲಿ. 1934ರಲ್ಲಿ. ಯಾವ ಕಾಯ್ದೆಯ ಆಧಾರದ ಮೇಲೆ ಸ್ಥಾಪನೆ ಆಯಿತು ಅಂತ ಕೇಳಿದಾಗ 1935ರ ಭಾರತ ಸರ್ಕಾರ ಕಾಯ್ದೆಯ ಆಧಾರದ ಮೇಲೆ ಭಾರತದ ರಿಸರ್ವ್ ಬ್ಯಾಂಕನ್ನು ಸ್ಥಾಪನೆ ಮಾಡಲಾಯಿತು. ಎಷ್ಟು? 1935ರಲ್ಲಿ ಸ್ಥಾಪನೆಯಾಗಿ ಅದೇ ಏನಪ್ಪ ಅಂತಂದ್ರೆ ಜಾರಿಗೆ ಬಂದಿದ್ದು. ರಾಷ್ಟ್ರೀಕರಣ ಆಗಿದ್ದು ಯಾವಾಗ ಕೇಳಿದಾಗ 1949ರಲ್ಲಿ. ಇದು ಗೊತ್ತಿರ್ಬೇಕು ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್ ನೋಡಿ, ಕರ್ನಾಟಕದಲ್ಲಿ ನೀನಾಸಂ ಯಾವ ಊರಿನಲ್ಲಿ ಕಂಡುಬರುತ್ತದೆ? ನೀನಾಸಂ ಯಾವ ಊರಿನಲ್ಲಿ ಕಂಡುಬರುತ್ತೆ ಅಂತೇಳಿ ಕ್ವಶನ್ ಕೇಳೋಣ. ಪುತ್ತೂರು, ಮೈಸೂರು, ಹೆಗ್ಗೂಡು, ಧಾರವಾಡ. ನೀನಾಸಂ ಕಂಡುಬರೋದು ಶಿವಮೊಗ್ಗ ಜಿಲ್ಲೆಯ ಹೆಗ್ಗೂಡು. ಶಿವಮೊಗ್ಗ ಜಿಲ್ಲೆಯ ಹೆಗ್ಗೂಡಿನಲ್ಲಿ ಈ ನೀನಾಸಂ ಕಂಡುಬರ್ತದೆ ಸ್ನೇಹಿತರೆ, ಇಂಪಾರ್ಟೆಂಟ್ ಗೊತ್ತಿರಲಿ. ನೀನಾಸಂ ಬಗ್ಗೆ ಕ್ವಶನ್ ಕೇಳ್ತಾನ, ಇದರ ಬಗ್ಗೆ ಸಂಪೂರ್ಣವಾಗಿ ನೆಕ್ಸ್ಟ್ ಕ್ಲಾಸಲ್ಲಿ ಇದರ ಕುರಿತು ಚರ್ಚೆ ಮಾಡ್ತಾ ಹೋಗ್ತೀನಿ ಸ್ನೇಹಿತರೆ. ನೆಕ್ಸ್ಟ್ ಧಾರವಾಡ. ಈ ಧಾರವಾಡ ಜಿಲ್ಲೆಯಲ್ಲಿ ವಿದ್ಯಾವರ್ಧಕ ಸಂಘ ಅಂತೇಳಿ ಸ್ಥಾಪನೆ ಆಗುತ್ತಾ. ಎಷ್ಟರಲ್ಲಿ ಅಂತ ಕೇಳಿದಾಗ 1890ರಲ್ಲಿ. 1890ರಲ್ಲಿ ಕರ್ನಾಟಕ ವಿದ್ಯಾವರ್ಧಕ ಸಂಘ ಎಲ್ಲಿ ಸ್ಥಾಪನೆ ಆಯ್ತು ಕೇಳಿದಾಗ ಧಾರವಾಡದಲ್ಲಿ ಸ್ಥಾಪನೆ ಆಗುತ್ತಾ. ಇದನ್ನು ಸ್ಥಾಪನೆ ಮಾಡಿದವರು RH Deshpande ಅಂತೇಳಿ, RH Deshpande ಅಂತೇಳಿ ಗೊತ್ತಿರ್ಬೇಕು ಸ್ನೇಹಿತರೆ. ನೆಕ್ಸ್ಟ್ ಧಾರವಾಡ ಜಿಲ್ಲೆಯ ಕಲಘಟಗಿ ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ ಅಂತ ಕೇಳಿದಾಗ ಧಾರವಾಡ ಜಿಲ್ಲೆಯ ಕಲಘಟಗಿ ಎಂಬ ಒಂದು ತಾಲೂಕು ಯಾವುದಕ್ಕೆ ಪ್ರಸಿದ್ಧಿಯಾಗಿದೆ ಅಂತ ಕೇಳಿದಾಗ ಇದು ತೊಟ್ಟಿಲುಗಳಿಗೆ ಪ್ರಸಿದ್ಧಿಯನ್ನು ಪಡೆದುಕೊಂಡಿದೆ. ನೆಕ್ಸ್ಟ್ ಧಾರವಾಡದ ವಿಶೇಷತೆ ನೋಡ್ಕೊಂತ ಹೋದ್ರೆ ಧಾರವಾಡ ಒಂದು ಏನಪ್ಪಾ ಇದೊಂದು ಕರ್ನಾಟಕದ ಚಳವಳಿ ಕೇಂದ್ರವಾಗಿತ್ತು ಅಂತ ಹೇಳ್ಬೋದು. ಯಾಕೆ ಚಳವಳಿ ಕೇಂದ್ರ ಅಂತಂದಾಗ ಕರ್ನಾಟಕ ಏನಪ್ಪಾ ಅಂತಂದಾಗ ಅಸ್ತಿತ್ವಕ್ಕೆ ಬರಲು ಪ್ರಮುಖ ಕವಿಗಳು ಇಲ್ಲೇ ಏನಪ್ಪಾ ಅಂದಾಗ ಜನನ ಆಗುತ್ತೆ ಅಲ್ಲಿ ಧಾರವಾಡದಲ್ಲಿ. ಯಾರು Da Ra Bendre ಆಗಲಿ ಯಾರೇ ಪ್ರಬುದ್ಧ ಕವಿಗಳು ತಗೊಂಡುಕೊಂಡಾಗ ಧಾರವಾಡ ಜಿಲ್ಲೆಯವರು ಆಗಿರ್ತಾರೆ ಸ್ನೇಹಿತರೆ, ಇಂಪಾರ್ಟೆಂಟ್. ಅದಕ್ಕಾಗಿ ಧಾರವಾಡ ಜಿಲ್ಲೆ ಏನಪ್ಪ ಪ್ರಸ್ತುತ ಅತಿ ಹೆಚ್ಚು ಏನನ್ನ ಬೆಳೀತದೆ ಕೇಳಿದಾಗ ಧಾರವಾಡದಲ್ಲಿ ಅತಿ ಹೆಚ್ಚು ಹೆಸರು ಬ್ಯಾಳಿಯನ್ನು ಬೆಳೀತಾರೆ ನೋಡಿ ಸ್ನೇಹಿತರೆ, ಅತಿ ಹೆಚ್ಚು ಹೆಸರು ಬ್ಯಾಳಿಯನ್ನು ಬೆಳೆಯಲಾಗುತ್ತಾ. ನೆಕ್ಸ್ಟ್ ಮೈಸೂರು ಜಿಲ್ಲೆಯಲ್ಲಿ ಏನು ಕಂಡು ಬರ್ತದೆ ಕೇಳಿದಾಗ ಮೈಸೂರು ಅರಮನೆ ಕಂಡು ಬರ್ತದಂತೆ ಗೊತ್ತಿರಬೇಕು. ನೆಕ್ಸ್ಟ್ ಚಾಮುಂಡಿ ಬೆಟ್ಟ ಕಂಡು ಬರ್ತೈತಿ ಇದೇ ಮೈಸೂರಿನಲ್ಲಿ. ನೆಕ್ಸ್ಟ್ ಏನಪ್ಪ ಅಂತಂದಾಗ ಮೈಸೂರಿನಲ್ಲಿ ಚುಂಚನಕಟ್ಟೆ ಜಲಪಾತ ಕಂಡು ಬರ್ತೈತಿ. ನುಗು ವನ್ಯಜೀವಿಧಾಮ, ಇದು ಇಂಪಾರ್ಟೆಂಟ್ ಆಗಿ ಕ್ವಶನ್ ಕೇಳ್ತಾನೆ ಸ್ನೇಹಿತರೆ. ಇದೇ ಮೈಸೂರು ಜಿಲ್ಲೆಯಲ್ಲಿ ನುಗು ವನ್ಯಜೀವಿಧಾಮ ಕಂಡು ಬರ್ತೈತಿ. ನೆಕ್ಸ್ಟ್ ಮೈಸೂರು ಮಹಾರಾಜರ ಅರಮನೆಯಾದ ಅರಮನೆ ಕಂಡು ಬರ್ತೈತಿ. ಇಲ್ಲಿ ಚಾಮುಂಡಿ ಬೆಟ್ಟಕ್ಕೆ 1000 ಮೆಟ್ಟಲುಗಳನ್ನು ಹಾಕಿದವರು ಯಾರು ಅಂತ ಕೇಳಿದಾಗ ದೊಡ್ಡ ದೇವರಾಜ ಒಡೆಯರ್ ಅಂತೇಳಿ ಗೊತ್ತಿರಲಿ. ಅಲ್ಲಿನ ಮಧ್ಯದಲ್ಲಿ ಯಾವ ವಿಗ್ರಹವನ್ನು ನೆಡಲಾಗಿದೆ ಅಂತ ಕೇಳಿದಾಗ ನಂದಿ ವಿಗ್ರಹವನ್ನು ನೆಡಲಾಗಿದೆ. ನೆಕ್ಸ್ಟ್ ಮೈಸೂರಿನ ಚಾಮುಂಡಿ ದೇವಾಲಯವನ್ನು ನಿರ್ಮಿಸಿದವರು ಯಾರು ಅಂತಂದಾಗ ರಾಜ ಒಡೆಯರ್, ಗೊತ್ತಿರ್ಬೇಕು ಸ್ನೇಹಿತರೆ, ಇಂಪಾರ್ಟೆಂಟ್ ಇದು ರಾಜ ಒಡೆಯರ್. ನೆಕ್ಸ್ಟ್ ಕರ್ನಾಟಕದ ಹಾಸನ ಜಿಲ್ಲೆಯಲ್ಲಿರುವ ಇಸ್ರೋ ಘಟಕದಲ್ಲಿ ಯಾವುದಕ್ಕೆ ಸಂಬಂಧಿಸಿದ ಕಾರ್ಯ ನಡೆಯುತ್ತದೆ? ನೋಡಿ, ಈ ಥರ ಕ್ವಶನ್ಗಳನ್ನ ಕೇಳ್ತಾ ಹೋಗ್ತಾನೆ. ಆಪ್ಷನ್ ಎ ಉಡಾವಣೆಯ ನಂತರದ ಕಾರ್ಯಾಚರಣೆ, ಆಪ್ಷನ್ ಬಿ ಉಡಾವಣಾ ವಾಹನದ ಅಭಿವೃದ್ಧಿ, ಆಪ್ಷನ್ ಸಿ ಉಪಗ್ರಹಗಳ ವಿನ್ಯಾಸ ಮತ್ತು ನಿರ್ವಹಣೆ, ಡಿ ಅಂತರಿಕ್ಷ ಅನ್ವೇಷಣೆ ಕಾರ್ಯಕ್ರಮ ವಿನ್ಯಾಸ. ಇಲ್ಲಿ ಆನ್ಸರ್ ಯಾವ್ದು ನೋಡಿ ಸ್ನೇಹಿತರೆ, ಉಡಾವಣೆಯ ನಂತರದ ಕಾರ್ಯಾಚರಣೆ ಇಲ್ಲಿ ಏನಪ್ಪ ಅಂತಂದಾಗ ಕಂಟ್ರೋಲ್ ಮಾಡಲಾಗುತ್ತಾ ಇಲ್ಲಿ ಹಾಸನ ಜಿಲ್ಲೆಯಲ್ಲಿ. ಇಲ್ಲಿ ಹಾಸನ ಜಿಲ್ಲೆಯಲ್ಲಿ ಏನಪ್ಪ ಅಂತಂದ್ರೆ ಉಡಾವಣೆಯ ನಂತರ ಏನು ಉಪಗ್ರಹವನ್ನು ಉಡಾವಣೆ ಮಾಡ್ತೇವಲ್ಲ, ಆ ಉಡಾವಣೆ ನಂತರದ ಕಾರ್ಯಾಚರಣೆ ಅದನ್ನು ಕಂಟ್ರೋಲ್ ಮಾಡೋದು, ಆ ಸ್ಯಾಟಲೈಟ್ ಅಥವಾ ಆ ಉಪಗ್ರಹವನ್ನು ಕಂಟ್ರೋಲ್ ಮಾಡೋದು ಎಲ್ಲಪ್ಪ ಅಂತಂದಾಗ ಹಾಸನ ಜಿಲ್ಲೆ, ಇನ್ನೊಂದು ಭೋಪಾಲ್, ಇನ್ನೊಂದು ಎಲ್ಲಿ ಅಂತಂದಾಗ ಮಧ್ಯಪ್ರದೇಶದ ಭೋಪಾಲ್. ಈ ಎರಡು ಸ್ಥಳಗಳಿಂದ ಆ ಉಪಗ್ರಹವನ್ನು ಕಂಟ್ರೋಲ್ ಮಾಡಲಾಗುತ್ತೆ ಸ್ನೇಹಿತರೆ. ನೆಕ್ಸ್ಟ್ ಇಸ್ರೋದ ಕೇಂದ್ರ ಕಚೇರಿ ನೋಡಿದಾಗ ಬೆಂಗಳೂರಿನಲ್ಲಿ ಕಂಡುಬರ್ತೈತಿ. ಇಸ್ರೋ ಸ್ಥಾಪನೆ ಆಗಿದ್ದು 1969 ಆಗಸ್ಟ್ 15ರಂದು ಸ್ಥಾಪನೆ ಆಗುತ್ತಾ. ಎಲ್ಲಿ ಇದರ ಕೇಂದ್ರ ಕಚೇರಿ ಅಂತಂದ್ರೆ ಬೆಂಗಳೂರಿನಲ್ಲಿ ಕಂಡುಬರ್ತೈತಿ. ಇದರ ಉಡಾವಣಾ ವಾಹನ ಇದೆ ರಾಕೆಟ್ ಉಡಾವಣಾ ಕೇಂದ್ರ ಎಲ್ಲಿ ಕಾಣ್ತೇವೆ ಅಂತ ಕೇಳಿದಾಗ ಎಲ್ಲಿ ಕಾಣ್ತೇವೆ ಅಂತಂದಾಗ ಆಂಧ್ರ ಪ್ರದೇಶದ ಶ್ರೀಹರಿಕೋಟ. ಆಂಧ್ರ ಪ್ರದೇಶದ ಶ್ರೀಹರಿಕೋಟದಲ್ಲಿ ರಾಕೆಟನ್ನು ಉಡಾವಣೆ ಮಾಡಲಾಗುತ್ತಾ, ಇಂಪಾರ್ಟೆಂಟಾಗಿ ಗೊತ್ತಿರಲಿ. ನೆಕ್ಸ್ಟ್ ಇಸ್ರೋಗೆ ಸಂಬಂಧಪಟ್ಟಂತೆ ನೋಡ್ತಾ ಹೋದರೆ ಚಂದ್ರಯಾನ 1 2008 ಅಕ್ಟೋಬರ್ 22ರಂದು, ಅಕ್ಟೋಬರ್ 22ರಂದು ನೋಡ್ರಿ, ಚಂದ್ರಯಾನ 1ನ್ನು 2008 ಅಕ್ಟೋಬರ್ 22ರಂದು ಉಡಾವಣೆ ಮಾಡಲಾಗುತ್ತಾ. ಯಾವ ನೌಕೆಯ ಮೂಲಕ ಅಂತಂದ್ರೆ PSLV CL-1 ಎಂಬ ಒಂದು ರಾಕೆಟ್ ಮೂಲಕ ಈ ಚಂದ್ರಯಾನ ಆರ್ಬಿಟರನ್ನು ಚಂದ್ರನ ಬಳಿ ಕಳಿಸಿಕೊಡಲಾಗುತ್ತೆ. ಎಷ್ಟರಲ್ಲಿ? 2008 ಅಕ್ಟೋಬರ್ 22ರಂದು PSLV CL1 ಅಂತೇಳಿ ಗೊತ್ತಿರಲಿ, ಇಂಪಾರ್ಟೆಂಟ್. ನೆಕ್ಸ್ಟ್ ಚಂದ್ರಯಾನ 2. ಚಂದ್ರಯಾನ 2 ಅಂತ ನೋಡಿದಾಗ ಚಂದ್ರಯಾನ 2 ಯಾವ ಯಾವ ವರ್ಷದಲ್ಲಿ ಉಡಾವಣೆ ಮಾಡಲಾಗುತ್ತಂದ್ರೆ 2019 ಜುಲೈ 14, ಸೊ ಜುಲೈ 22, ಜುಲೈ 22. ಏನು ಚಂದ್ರಯಾನ 2 ಕೈಗೊಂಡಿದ್ದು ಯಾವತ್ತಂದ್ರೆ 2019 ಜುಲೈ 22ರಂದು ಚಂದ್ರಯಾನ 2 ಅನ್ನು ಉಡಾವಣೆ ಮಾಡಲಾಗುತ್ತೆ ಸ್ನೇಹಿತರೆ, ಇಂಪಾರ್ಟೆಂಟ್. ಈ ಚಂದ್ರಯಾನ 2 ಅನ್ನು ಯಾವ ನೌಕೆಯ ಮೂಲಕ ಉಡಾವಣೆ ಮಾಡಲಾಗುತ್ತೆ ಕೇಳಿದಾಗ GSLV Mark 3 ಅಂತೇಳಿ, ಮಾರ್ಕ್ 3 ಇಂಪಾರ್ಟೆಂಟ್ ಗೊತ್ತಿರಲಿ. ಈ ಚಂದ್ರಯಾನ 2 ಅನ್ನು ಉಡಾವಣೆ ಮಾಡಿದ ನೌಕೆ GSLV Mark 3 ಅಂತ ಗೊತ್ತಿರಬೇಕು. ಎಷ್ಟರಲ್ಲಿ ಉಡಾವಣೆ ಮಾಡಲಾಯಿತು? 2019 ಜುಲೈ 22ರಂದು ಉಡಾವಣೆ ಮಾಡಲಾಗುತ್ತಾ. ಯಾವುದು? ಚಂದ್ರಯಾನ 2 ಅನ್ನು. ಈ ಚಂದ್ರಯಾನ 2 ಹೋಗಿ ಆ ಚಂದ್ರನ ಯಾವ ಪ್ರದೇಶದ ಮೇಲೆ ಇಳಿಯಬೇಕಾಗಿತ್ತ ಆ ಲ್ಯಾಂಡರ್, ಆ ಸ್ಥಳವನ್ನ ಏನೆಂದು ಹೆಸರು ಇಡಬೇಕಾಗಿತ್ತು ಅಂತ ಕೇಳಿದಾಗ ನೆಹರು ಅಂತ ಇಡಬೇಕಾಗಿತ್ತು. ಆದರೆ ನೆಕ್ಸ್ಟ್ ಬಂದ ಸರ್ಕಾರ ಅದನ್ನ ಏನಂತ ಹೆಸರು ಇಟ್ಟಂದಾಗ ತಿರಂಗ ಅಂತೇಳಿ ಆ ಪ್ಲೇಸ್ ಹೆಸರನ್ನ ಇಡಬೇಕೆಂದು ಏನು ಇಸ್ರೋಕ್ಕೆ ಏನು ಹೇಳುತ್ತಂದಾಗ ಇಸ್ರೋಕ್ಕೆ ಅನುಮತಿಯನ್ನು ಕೇಳಿತು. ಅವಾಗ ಇಸ್ರೋ ಅನುಮತಿ ಕೊಟ್ಟ ನಂತರ ಅದಕ್ಕೇನಪ್ಪ ಅಂತಂದಾಗ ತಿರಂಗ ಅಂತೇಳಿ ಹೆಸರನ್ನು ಇಡಲಾಗಿತ್ತು ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟಾಗಿ ಗೊತ್ತಿರಬೇಕು. ನೆಕ್ಸ್ಟ್ ಚಂದ್ರಯಾನ 3. ಚಂದ್ರಯಾನ 3 2023 ಜುಲೈ 14ರಂದು ಉಡಾವಣೆ ಮಾಡಲಾಯಿತು. ಜುಲೈ 14ರಂದು ಅಲ್ಲಿ ಹೋಗಿ ತಲುಪಿದ್ದು ಆಗಸ್ಟ್ 3, ಆಗಸ್ಟ್ 3ರಂದು 2023 ಆಗಸ್ಟ್ 3ರಂದು ಚಂದ್ರನ ಮೇಲೆ ಹೋಗಿ ಸಾಫ್ಟ್ ಲ್ಯಾಂಡಿಂಗ್ ಆಯಿತು. ಅದು ಚಂದ್ರನ ದಕ್ಷಿಣ ಧ್ರುವಕ್ಕೆ ಹೋಗಿ ಇಳಿಯಿತು ಸ್ನೇಹಿತರೆ. ಇದನ್ನು ಹೊತ್ತು ಒಯ್ದ ನೌಕೆ ಸಹ ಅದೇ ಅಂತಂದ್ರೆ GSLV Mark 3 ಅಂತೇಳಿ ಗೊತ್ತಿರ್ಬೇಕು ಸ್ನೇಹಿತರೆ. GSLV Mark 3 ಅನ್ನೋದು ಚಂದ್ರಯಾನ 3ಯನ್ನು ಹೊತ್ತು ಒಯ್ದ ನೌಕೆ 2023 ಜುಲೈ 14ರಂದು ಉಡಾವಣೆ ಮಾಡಲಾಯಿತು. ಆಗಸ್ಟ್ 3ರಂದು ಹೋಗಿ ಏನಪ್ಪ ಅಂತಂದ್ರೆ ಆ ಚಂದ್ರನ ಮೇಲೆ ಸಾಫ್ಟ್ ಲ್ಯಾಂಡಿಂಗ್ ಮಾಡಲಾಯಿತು. ಇದರಲ್ಲಿ ಲ್ಯಾಂಡರ್ ಮತ್ತು ರೋವರ್ ಅಷ್ಟೇ ನಾವು ಕಾಣ್ತೀವಿ. ಆರ್ಬಿಟರ್ ಈ ಚಂದ್ರಯಾನ 3ಯಲ್ಲಿ ನಾವು ಕಾಣುವುದಿಲ್ಲ. ಲ್ಯಾಂಡರ್ ಮತ್ತು ಯಾವುದಪ್ಪ ಅಂತಂದ್ರೆ ರೋವರ್ ಅಷ್ಟೇ ಇರ್ತವೆ ಸ್ನೇಹಿತರೆ. ಯಾಕಂತಂದ್ರೆ ಚಂದ್ರಯಾನ 2 ಉಡಾವಣೆ ಮಾಡಿದ್ದು ಅದು ಪಾರ್ಷಿಯಲ್ ಫೇಲೋರ್ ಆಯಿತು ಸ್ನೇಹಿತರೆ. ಆ ಕಾರಣದಿಂದ ಅದನ್ನು ಆರ್ಬಿಟರ್ ಏನಂದ್ರೆ ಅದು ಆಕ್ಟಿವ್ ಐತಿ ಸ್ನೇಹಿತರೆ. ಅಲ್ಲಿ ಆರ್ಬಿಟರ್ ಏನು ಲ್ಯಾಂಡರ್, ರೋವರ್, ಇನ್ನೊಂದು ಆರ್ಬಿಟರ್ನ ಉಡಾವಣೆ ಮಾಡಲಾಗಿತ್ತು ಚಂದ್ರಯಾನ 2ದಲ್ಲಿ. ಅದರಲ್ಲಿ ಆರ್ಬಿಟರ್ ಏನಪ್ಪ ಅಂತಂದ್ರೆ ಆಕ್ಟಿವ್ ಅಲ್ಲಿ ಇತ್ತು. ಲ್ಯಾಂಡರ್ ಮತ್ತು ರೋವರ್ ಪಾರ್ಷಿಯಲ್ ಫೇಲ್ಯೂರ್ ಆಗಿ ಚಂದ್ರನ ಮೇಲೆ ಅಪ್ಪಳಿಸಿ ಅದು ಏನಪ್ಪ ಅಂತಂದ್ರೆ ಹಾನಿಗೊಳಗಾಗಿತ್ತು. ಅದು ಆರ್ಬಿಟರ್ ಆಕ್ಟಿವ್ ಇರುವ ಕಾರಣದಿಂದ ಆರ್ಬಿಟರ್ನ ಬಿಟ್ಟು ಲ್ಯಾಂಡರ್ ಮತ್ತು ರೋವರ್ನ ಅಷ್ಟೇ ಉಡಾವಣೆ ಮಾಡಲಾಗಿತ್ತು ಚಂದ್ರಯಾನ 2 ಅಲ್ಲಿ. ಅದು ಹೋಗಿ ತಲುಪಿದ್ದು ಆಗಸ್ಟ್ 3ರಂದು. ಈ ಆಗಸ್ಟ್ 3ನ್ನು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಅಂತೇಳಿ ಆಚರಣೆ ಮಾಡಲಾಗುತ್ತೆ. ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಯಾವಾಗ ಆಚರಣೆ ಮಾಡ್ತಾರೆ ಅಂದಾಗ ಆಗಸ್ಟ್ 3ನ್ನು ರಾಷ್ಟ್ರೀಯ ಬಾಹ್ಯಾಕಾಶ ದಿನ ಅಂತೇಳಿ ಆಚರಣೆ ಮಾಡಲಾಗುತ್ತೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್, ಈ ಚಂದ್ರಯಾನ 3 ಚಂದ್ರನ ಮೇಲೆ ಇಳಿದ ಸ್ಥಳವನ್ನು ಏನಂತ ಹೆಸರಿಡಲಾಗಿದೆ ಅಂತ ಕೇಳಿದಾಗ ಶಿವಶಕ್ತಿ ಪಾಯಿಂಟ್, ಶಿವಶಕ್ತಿ ಸ್ಥಳ ಅಂತೇಳಿ ಹೆಸರಿಡಲಾಗಿದೆ. ಶಿವಶಕ್ತಿ ಸ್ಥಳ ಎಂದು ಹೆಸರಿಡಲಾಗಿದೆ ಚಂದ್ರನ ಮೇಲೆ ಇಳಿದ ಸ್ಥಳವನ್ನು. ಅದೇ ಅಲ್ಲಿ ಯಾವುದು ಚಂದ್ರಯಾನ 2 ಇಳಿಬೇಕಾದ ಸ್ಥಳವನ್ನು ಏನೆಂದು ಹೆಸರಿಡಲಾಗಿತ್ತು? ತಿರಂಗ ಎಂದು ಹೆಸರಿಡಲಾಗಿತ್ತು. ಅದೇ 2023 ಜುಲೈ 4ರಂದು ಉಡಾವಣೆ ಮಾಡಿ ಆಗಸ್ಟ್ 3ರಂದು ಚಂದ್ರಯಾನ 3 ಏನು ಹೋಗಿ ಚಂದ್ರನ ಮೇಲೆ ಇಳೀತಲ್ಲ ಚಂದ್ರನ ಸೌತ್ ಭಾಗದಲ್ಲಿ, ಅದಕ್ಕೇನು ಹೆಸರಿಡಲಾಗಿದೆ ಅಂತ ಕೇಳಿದಾಗ ಶಿವಶಕ್ತಿ ಸ್ಥಳ ಎಂದು ಹೆಸರಿಡಲಾಗಿದೆ ನೋಡಿ ಸ್ನೇಹಿತರೆ. ಇಂಪಾರ್ಟೆಂಟಾಗಿ ಗೊತ್ತಿರಬೇಕು. ನೆಕ್ಸ್ಟ್, ಪರಿಸರವನ್ನು ಕುರಿತು ಮೊದಲ ವಿಶ್ವಸಂಸ್ಥೆಯ ಸಮಾವೇಶ ಜೂನ್ 1972ರಲ್ಲಿ ಎಲ್ಲಿ ನಡೆಯಿತು? ಪರಿಸರವನ್ನು ಕುರಿತು ಮೊದಲ ವಿಶ್ವಸಂಸ್ಥೆಯ ಸಮಾವೇಶ ಜೂನ್ 1972ರಲ್ಲಿ ಎಲ್ಲಿ ನಡೆಯಿತು ಅಂತ ಕೇಳಿದಾಗ option A Rio de Janeiro, B Johannesburg, Stockholm, Canada. ಇಲ್ಲಿ ಆನ್ಸರ್ ಯಾವ್ದಾಗುತ್ತೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್, ಸ್ಟಾಕ್ಹೋಮ್ನಲ್ಲಿ, ಸ್ವೀಡನ್ನ ಸ್ಟಾಕ್ಹೋಮ್ನಲ್ಲಿ ಏನು ಪರಿಸರವನ್ನು ಕುರಿತು ಮೊದಲ ವಿಶ್ವಸಂಸ್ಥೆಯ ಸಮಾವೇಶ ಎಲ್ಲಿ ನಡೀತಂದ್ರೆ ಸ್ಟಾಕ್ಹೋಮ್ನಲ್ಲಿ. ಇಂಪಾರ್ಟೆಂಟಾಗಿ ಗೊತ್ತಿರ್ಬೇಕು ಸ್ನೇಹಿತರೆ. ಇಲ್ಲಿನಿಂದ ಜೂನ್ 5ನ್ನು ವಿಶ್ವ ಪರಿಸರ ದಿನ ಅಂತೇಳಿ ಘೋಷಣೆ ಮಾಡಲಾಯಿತು. ಜೂನ್ 5ನ್ನು ಇಂಪಾರ್ಟೆಂಟ್ ಗೊತ್ತಿರಬೇಕು. ಜಗತ್ತಿನಲ್ಲಿ ಅತಿ ಹೆಚ್ಚು ಕರಾವಳಿಯನ್ನು ಹಂಚಿಕೊಂಡ ದೇಶ ಯಾವುದಂದ್ರೆ ಕೆನಡಾ. ಇದರ ರಾಜಧಾನಿ ಯಾವುದಂದ್ರೆ ಒಟಾವಾ. ಇದರ ರಾಜಧಾನಿ ಯಾವುದಂದಾಗ ಒಟಾವಾ ಅಂತೇಳಿ ಗೊತ್ತಿರಲಿ ಸ್ನೇಹಿತರೆ, ಇಂಪಾರ್ಟೆಂಟ್. ರಿಯೋ ಡಿ ಜನೈರೋ ಇದನ್ನು ವಿಶ್ವ ಕಾಫಿ ಬಂದರು ಅಂತ ಕರೆಯಲಾಗುತ್ತಾ. ಇದು ಎಲ್ಲಿ ಕಂಡು ಬರ್ತದಂದ್ರೆ ಬ್ರೆಜಿಲ್ನಲ್ಲಿ ಕಂಡು ಬರುತ್ತೆ ನೋಡಿ ಸ್ನೇಹಿತರೆ, ಬ್ರೆಜಿಲ್ನಲ್ಲಿ ಕಂಡು ಬರುತ್ತಾ.
ಇಂಪಾರ್ಟೆಂಟ್. ಪ್ರಪಂಚದ ಅತಿ ದೊಡ್ಡ ಕಾಡಾದ ಬ್ರೆಜಿಲ್ ಯಾವುದು? ಅಮೆಜಾನ್ ಕಾಡು ಯಾವ ದೇಶದಲ್ಲಿ ಕಂಡುಬರ್ತದೆ ಅಂದಾಗ ಬ್ರೆಜಿಲ್ ದೇಶದಲ್ಲೇ ಕಂಡುಬರ್ತೈತೆ. ನೆಕ್ಸ್ಟ್, ವಿಶ್ವ ಅಭಿವೃದ್ಧಿ ವರದಿಯನ್ನು ಸಿದ್ಧಪಡಿಸುವವರು ಯಾರು? ಆಪ್ಷನ್ ಎ ವಿಶ್ವ ಆರ್ಥಿಕ ಫೋರಂ, ಆಪ್ಷನ್ ಬಿ ಅಂತಾರಾಷ್ಟ್ರೀಯ ಹಣಕಾಸು ನಿಧಿ, ಆಪ್ಷನ್ ಸಿ ವಿಶ್ವ ಬ್ಯಾಂಕ್, ಆಪ್ಷನ್ ಡಿ ವಿಶ್ವ ವ್ಯಾಪಾರ ಸಂಸ್ಥೆ. ಇಲ್ಲಿ ವಿಶ್ವ ಅಭಿವೃದ್ಧಿ ವರದಿಯನ್ನು ಸಿದ್ಧಪಡಿಸುವವರು ಯಾರಂತೇಳಿ ಕ್ವಶನ್ ಕೇಳೋಣ ಸ್ನೇಹಿತರೆ, ಇಂಪಾರ್ಟೆಂಟ್. ವಿಶ್ವ ಬ್ಯಾಂಕ್. ವಿಶ್ವ ಬ್ಯಾಂಕ್ ಸ್ಥಾಪನೆಯಾಗಿದ್ದು 1945ರಲ್ಲಿ, 1944ರಲ್ಲಿ, ಸಾರಿ, 1944ರಲ್ಲಿ ಸ್ಥಾಪನೆ ಆಗುತ್ತಾ ಯಾವುದು? ವಿಶ್ವ ಬ್ಯಾಂಕ್. ಇದರ ಕೇಂದ್ರ ಕಚೇರಿ ವಾಷಿಂಗ್ಟನ್ DCಯಲ್ಲಿ ಕಂಡುಬರುತ್ತದೆ. ವಿಶ್ವ ಬ್ಯಾಂಕ್ನ ಕೇಂದ್ರ ಕಚೇರಿ ಕಂಡುಬರುವುದೆಲ್ಲಿ ಅಂದಾಗ ವಾಷಿಂಗ್ಟನ್ DCಯಲ್ಲಿ. ನೆಕ್ಸ್ಟ್, ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಅಥವಾ IMF ಅಂತ ಕರಿತೀವಿ. ಈ IMF ಸ್ಥಾಪನೆಯಾಗಿದ್ದು 1945 ಡಿಸೆಂಬರ್ 27, 1945 ಡಿಸೆಂಬರ್ 27ರಂದು ಅಂತಾರಾಷ್ಟ್ರೀಯ ಹಣಕಾಸು ನಿಧಿ ಎಂಬ ಒಂದು ಸಂಸ್ಥೆ ಸ್ಥಾಪನೆ ಆಗುತ್ತೆ. ಇದರ ಕೇಂದ್ರ ಕಚೇರಿ ಸಹ ಎಲ್ಲಿ ಕಂಡುಬರುತ್ತೆ ಅಂದಾಗ ಅಮೆರಿಕದ ವಾಷಿಂಗ್ಟನ್ DCಯಲ್ಲಿ ಕಂಡುಬರ್ತದೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್, ವಿಶ್ವ ಆರ್ಥಿಕ ಫೋರಂ ಅಂತ ಹೇಳ್ತೀವಿ ಸ್ನೇಹಿತರೆ, ವರ್ಲ್ಡ್ ಎಕನಾಮಿಕ್ ಫೋರಂ ಅಂತೇಳಿ. ಈ ಸಂಸ್ಥೆ ಸ್ಥಾಪನೆಯಾಗಿದ್ದು 1944ರಲ್ಲಿ. ಇದರ ಕೇಂದ್ರ ಕಚೇರಿ ಎಲ್ಲಿ ನೋಡಿದಾಗ ವಿಶ್ವ ಆರ್ಥಿಕ ಫೋರಂ ಎಂಬ ಒಂದು ಸಂಸ್ಥೆಯ ಕೇಂದ್ರ ಕಚೇರಿ ಎಲ್ಲಿ ಕೇಳಿದಾಗ ಸ್ವಿಟ್ಜರ್ಲ್ಯಾಂಡಿನ ಜಿನೇವಾದಲ್ಲಿ ವಿಶ್ವ ಆರ್ಥಿಕ ಫೋರಂ ಎಂಬ ಸಂಸ್ಥೆಯ ಕೇಂದ್ರ ಕಚೇರಿಯನ್ನು ನಾವು ಕಾಣ್ತೀವಿ ಸ್ನೇಹಿತರೆ, ಇಂಪಾರ್ಟೆಂಟ್. ನೆಕ್ಸ್ಟ್ WTO. WTOದ ಕೇಂದ್ರ ಕಚೇರಿಯಲ್ಲಿ ಕಂಡುಬರ್ತದೆ ಅಂದಾಗ ಅದೇ ಸ್ವಿಟ್ಜರ್ಲ್ಯಾಂಡಿನ ಜಿನೇವಾದಲ್ಲಿ ಕಂಡುಬರ್ತೈತಿ. ಇದು ಸ್ಥಾಪನೆಯಾಗಿದ್ದು 1995ರಲ್ಲಿ. WTO ಸ್ಥಾಪನೆಯಾಗಿದ್ದು 1995ರಲ್ಲಿ ಸ್ಥಾಪನೆ ಆಗುತ್ತೆ ನೋಡಿ ಸ್ನೇಹಿತರೆ, ಇಂಪಾರ್ಟೆಂಟ್, ಗೊತ್ತಿರಬೇಕು, ಕ್ವಶನ್ ಕೇಳ್ತಾನೆ. Thank you ಸ್ನೇಹಿತರೆ. ನನ್ನ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.